ಮತ್ತು ಸತ್ಯವಿಶ್ವಾಸಿಗಳು ಎಂತಹ ವ್ಯಕ್ತಿಗಳಾಗಿರುತ್ತಾರೆ ಅಂತ ಹೇಳಿದರೆ, ಅವರು ತಮ್ಮ ಸಿಟ್ಟನ್ನು ನಿಯಂತ್ರಿಸಿಕೊಳ್ಳುತ್ತಾರೆ ಮತ್ತು ಜನರನ್ನು ಕ್ಷಮಿಸುತ್ತಾರೆ. ಉಪವಾಸ ವ್ರತದಲ್ಲಿ ಅದನ್ನೇ ಮಾಡಬೇಕು ಎಂದು ಹೇಳಲಾಗಿದೆ. ಉಪವಾಸದ ಸಂದರ್ಭದಲ್ಲಿ ಸಿಟ್ಟು ಬರುವಂತಹ ಸಾಧ್ಯತೆ ಹೆಚ್ಚಿರ್ತದೆ. ಯಾಕೆಂತ ಹೇಳಿದರೆ ಒಬ್ಬ ಹಸಿದಿರ್ತಾನೆ, ದಣಿದಿರ್ತಾನೆ ಮತ್ತು ಕೆಲವೊಮ್ಮೆ ಅನ್ನ ನೀರು ತೊರೆಯುವುದರಿಂದ ಮತ್ತು ಅವನು ಒಂದು ವೇಳೆ ಔಷಧಿ ಸೇವಿಸುವನಾಗಿದ್ದರೆ, ಉದಾಹರಣೆಗೆ ರಕ್ತದ ಒತ್ತಡಕ್ಕೆ ಔಷಧ ಸೇವಿಸುವನಾಗಿದ್ದರೆ ಆ ಔಷಧಿ ಸೇವನೆಯಲ್ಲಿ ಕೂಡ ಸ್ವಲ್ಪ ಏರುಪೇರಾಗುತ್ತದೆ. ಆದ್ದರಿಂದ ರಕ್ತದ ಒತ್ತಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ, ಕೋಪ ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಆದರೆ ನಮಗೆ ಏನು ಹೇಳಲಾಗಿದೆ ಅಂತ ಹೇಳಿದರೆ, ಉಪವಾಸದ ಸಂದರ್ಭದಲ್ಲಿ ನಿಮಗೆ ಕೋಪ ಬರಬಾರದು ಮತ್ತು ಯಾರಾದರೂ ಜಗಳ ಮಾಡಲು ನಿಮ್ಮೊಂದಿಗೆ ಬಂದರೆ ನೀವು ಜಗಳಾಡದಿರಿ ಮತ್ತು ಹೇಳಿರಿ, ಎನ್ನೀ ಸಾ ಇಮೊನ್, ನಾನು ಉಪವಾಸದಲ್ಲಿದ್ದೇನೆ, ಆದ್ದರಿಂದ ನನಗೆ ಜಗಳಾಡಲು ಸಾಧ್ಯ ಇಲ್ಲ ಎಂದು ಹೇಳಿರಿ ಎಂದು ಹೇಳಲಾಗಿದೆ. ಆದ್ದರಿಂದ ಈ ಮೂಲಕ ಅಲ್ ಕಾದಿಮೀನ್ ಅಲ್ ಗೈಜ್, ಸಿಟ್ಟನ್ನು ಕೋಪವನ್ನು ನಿಯಂತ್ರಣ ಮಾಡುವುದು ಹೇಗೆ ಎಂಬುದನ್ನು ಕಲಿಸಲಾಗಿದೆ. ಆದ್ದರಿಂದ ಯಾವಾಗಲೂ ಕೂಡ ಸಾವಧಾನದಿಂದ ಸಮಚಿತ್ತದಿಂದ ಇರುವಂತಹ ಒಂದು ತರಬೇತಿ ಉಪವಾಸ ವ್ರತದಲ್ಲಿದೆ. ಅದೇ ರೀತಿ ವಲ್ ಆಫೀನ ಅನಿನ್ನಾಸ್, ಮನುಷ್ಯರನ್ನು ಕ್ಷಮಿಸುವುದು. ಎಷ್ಟೋ ವಿಷಯಗಳು ನಮಗೆ ಸೂಕ್ತ ಅಂತ ಕಂಡು ಬರುವುದಿಲ್ಲ. ಉದಾಹರಣೆಗೆ ನಾವು ಕಾರು ಓಡಿಸುತ್ತಾ ರಸ್ತೆಯಲ್ಲಿ ಹೋಗುವಾಗ ಇನ್ನೊಬ್ಬನು ಕಾರು ಓಡಿಸುವಂತಹ ರೀತಿ, ಇನ್ನೊಬ್ಬನು ಓವರ್ಟೇಕ್ ಮಾಡಿದಂತಹ ರೀತಿ, ಅದು ಯಾವುದೂ ಕೂಡ ನಮಗೆ ಇಷ್ಟ ಆಗೋದಿಲ್ಲ. ಅದರಲ್ಲಿ ಕೆಲವೊಮ್ಮೆ ರಸ್ತೆಯಲ್ಲೇ ಜಗಳಾಡುವುದಿದೆ. ಆದ್ದರಿಂದ ಸಣ್ಣ ಸಣ್ಣ ವಿಷಯದಲ್ಲಿ ನಮಗೆ ಕೋಪ ಉಕ್ಕಿ ಬರುವುದಿದೆ, ಅದ್ಯಾವುದೂ ಕೂಡ ಸರಿಯಲ್ಲ. ಆದರೂ ಕೂಡ ಬೇರೆಯವರು ಮಾಡುವುದು ಒಂದು ವೇಳೆ ತಪ್ಪೇ ಆಗಿರಬಹುದು, ಆದರೂ ಕೂಡ ನಾವು ಒಂದು ರೀತಿಯಲ್ಲಿ ಅವರಿಗೆ ಕ್ಷಮೆ ಕೊಡುತ್ತಾ ಮುಂದೆ ಸಾಗುವುದು. ಯಾಕಂತ ಹೇಳಿದರೆ ಅದೊಂದು ಟ್ರಿವಿಯಲ್ ಟ್ರ್ಯಾಪ್. ಟ್ರಿವಿಯಲ್ ಟ್ರ್ಯಾಪ್ ಅಂತ ಹೇಳಿದರೆ ಒಂದು ಸಣ್ಣ ರೀತಿಯಲ್ಲಿ ಜನರಿಗೆ ನಾವು ಒಂದು ಇಕ್ಕಟ್ಟಿನಲ್ಲಿ ಸಿಲುಕಿಕೊಳ್ಳುವುದು ಅಥವಾ ಒಂದು ರೀತಿಯಲ್ಲಿ ಒಂದು ಸುಳಿಯಲ್ಲಿ ಸಿಲುಕಿಕೊಳ್ಳುವುದು. ಸಣ್ಣ ಸಣ್ಣ ರೀತಿಯ ಸುಳಿಯಲ್ಲಿ ನಾವು ಸಿಲುಕಿಕೊಳ್ಳಬಾರದು. ಬದಲಾಗಿ ನಾವು ನಮ್ಮ ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡು ಸದಾ ಮುಂದೆ ಸಾಗುತ್ತಾ ಇರಬೇಕು ಎಂದು ಉಪವಾಸ ನಮಗೆ ಕಲಿಸುತ್ತದೆ. ಆದ್ದರಿಂದ ಅದೇ ರೀತಿಯಲ್ಲಿ ಒಬ್ಬ ಪ್ರಬಲ ವ್ಯಕ್ತಿಯ ಲಕ್ಷಣವನ್ನು ಪ್ರಸ್ತಾವಿಸುತ್ತಾ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಲೈಸಸ್ ಶದೀದ್ ಬಿಸ್ಸುರ್ಆ. ಒಬ್ಬ ಪ್ರಬಲ ವ್ಯಕ್ತಿ ಅಂತ ಹೇಳಿದರೆ ಇನ್ನೊಬ್ಬನನ್ನು, ಒಂದು ಎದುರಾಳಿಯನ್ನು ಸೋಲಿಸಿ ಬಿಡುವುದು ಅಥವಾ ದೈಹಿಕವಾಗಿ ನೀವು ಹೋರಾಟದಲ್ಲಿಯೂ ಕೂಡ ಅವನನ್ನು ಸೋಲಿಸಿ ಬಿಡುವುದು, ಇದು ಒಬ್ಬ ವ್ಯಕ್ತಿ ಶಕ್ತಿಶಾಲಿ ಎಂಬುದರ ಲಕ್ಷಣ ಅಲ್ಲ. ಅದಕ್ಕಿಂತ ಹೆಚ್ಚು ಶಕ್ತಿಶಾಲಿ, ಎಲ್ಲದಕ್ಕಿಂತ ಹೆಚ್ಚು ಶಕ್ತಿಶಾಲಿ ಯಾರು ಅಂತ ಹೇಳಿದರೆ, ಇನ್ನಮ ಶದೀದುಲ್ಲದಿ ಯಮ್ಲಿಕು ನಫ್ಸಹು ಇಂದಲ್ ಗಜಬ್. ಅತ್ಯಂತ ಶಕ್ತಿಶಾಲಿ ವ್ಯಕ್ತಿ ಯಾರು ಅಂತ ಹೇಳಿದರೆ ಕೋಪ ಬಂದಾಗ ಅದನ್ನು ತನ್ನ ಅಂಕಿತದಲ್ಲಿಟ್ಟುಕೊಳ್ಳುವುದು, ಅದು ಬಹಳ ದೊಡ್ಡ ಶಕ್ತಿಶಾಲಿ ವ್ಯಕ್ತಿಯ ಲಕ್ಷಣ ಎಂದು ಹೇಳಲಾಗಿದೆ. ಆದ್ದರಿಂದ ಇದು ಬಹಳ ಮುಖ್ಯ, ತನ್ನ ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಮತ್ತು ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು, ತನ್ನನ್ನು ಅರ್ಥ ಮಾಡಿಕೊಳ್ಳುವುದು. ವ್ಯಕ್ತಿ ತನ್ನನ್ನು ಅರ್ಥ ಮಾಡಿಕೊಂಡಾಗ ಅವನ ಆಂತರ್ಯದಲ್ಲೇ ಹಲವಾರು ರೀತಿಯ ಒಳಿತಿನ ಲಕ್ಷಣಗಳಿರ್ತದೆ.